ತುಂಬ ಆಶ್ಚರ್ಯ ಆಗ್ತಿರೋದಂದ್ರೆ, ನಾನು ಒಳಗಡೆ ಇದ್ದಾಗ ಎಲ್ಲರೂ ಹೇಳೋರು, ಪ್ರತಿ ಬಾರಿ ಕಳಪೆ ಕೊಡ್ತಿದ್ರು, ಕಸದ ಬುಟ್ಟಿಗೆ ಹಾಕ್ತಿದ್ರು, ವೀಕ್ ಕಂಟೆಸ್ಟೆಂಟ್ ಅಂತ ಎಲ್ಲರೂ ಮನೆಯಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ನಾನು ನೆಕ್ಸ್ಟ್ ವಾರ ಹೋಗ್ತೀನಿ, ನೆಕ್ಸ್ಟ್ ವಾರ ಹೋಗ್ತೀನಿ ಅನ್ನೋ ಥರನೇ ಇದ್ದೆ ನಾನು. ಆದರೆ ಹೊರಗಡೆ ಬಂದ್ಮೇಲೆ ಜನ ಹೇಳ್ತಿರೋದು, ನೀವು ಟಾಪ್ ಫೈವ್ನಲ್ಲಿ ಇರಬೇಕಾಗಿತ್ತು, ನಾವು ನಿರೀಕ್ಷೆ ಮಾಡ್ತಿದ್ವಿ, ನಿನ್ನ ವಾಯ್ಸ್ ಕಿರಿಕಿರಿ ಆಗುತ್ತೆ, ಕಿರ್ಚಾಡ್ ಮಾತಾಡಬೇಡ ಅಂತ ಹೇಳೋರು. ಆದರೆ ಹೊರಗಡೆ ಬಂದ್ಮೇಲೆ ಜನ ಇಲ್ಲ, ನಿಮ್ಮ ಮಾತು ಕೇಳೋಕ್ಕೆ ನಾವು ನೋಡ್ತಾ ಇದ್ವಿ ಅಂತೆಲ್ಲ ಕೇಳೋದು ನೋಡಿದಾಗ ಆಶ್ಚರ್ಯ ಆಗ್ತಿತ್ತಾರೆ, ಒಳಗಡೆ ಹಾಗೆ ಅನ್ನಿಸ್ತಿತ್ತಲ್ಲ, ಹೀಗೂ ಇದೆಯಾ ಅಂತ.
Bigg Boss season eleven ಪ್ರತಿಯೊಂದು ಸೀಸನ್ ಬಂದಾಗಲೂ ಕೂಡ ಒಂದಿಷ್ಟು ಕಂಟೆಸ್ಟೆಂಟ್ ಮತ್ತಷ್ಟು ಸೀಸನಲ್ಲೂ ನಾವು ನೆನ್ಪಿಟ್ಕೊಳ್ಳುವಂಥವ್ರು ಇರ್ತಾರೆ. ಸೊ ಈಗಷ್ಟೇ ನೀವು ಹೊರಗಡೆ ಬಂದಿರೋದು chaitra kundapura ಅವರು. ಸೊ ಅವರ ಮಾತಿನಿಂದ ಕೂಡ ತುಂಬ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು. ಹಾಗೇನೆ ಪ್ರತಿಯೊಂದು ಪ್ರೋಮೋದಲ್ಲಿ ಚೈತ್ರ ಅವ್ರು ಏನಾದರೂ ಒಂದು ಹೇಳೇ ಇರ್ತಾರೆ ಅನ್ನುವಂಥ ಕುತೂಹಲ. ನೆಕ್ಸ್ಟ್ ಪ್ರೋಮೋ ಏನಿರ್ಬೋದು, ಚೈತ್ರ ಅವರೇ ಸಾಕಷ್ಟು ಕಾಣಿಸ್ಕೊಂಡಿರೋದು ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮಾತಿನ ಮೂಲಕ ತುಂಬಾನೇ ಹೆಸರನ್ನು ಕೂಡ ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗೆ ನಮ್ಮ ಶೋ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಮಾತಾಡ್ಸೋಣ ಅವ್ರನ್ನ, ಹೇಗಿತ್ತು ಬಿಗ್ ಬಾಸ್ ಜರ್ನಿ ಅಂತ ಕೇಳೋಣ. ಹಾಯ್ ಚೈತ್ರ, ಹೇಗಿದ್ದೀರಿ?
ನಮಸ್ತೆ, ನಾನು ಆರಾಮಿದ್ದೆ, ನೀವು ಹೇಗಿದ್ದೀರಿ?
ಬಿಗ್ ಬಾಸ್ ಎಲ್ಲ ಮುಗ್ದಿದೆ. ಸೊ ಆಚೆ ಬಂದ್ಮೇಲೆ ಹೇಗೆ ಅನಿಸ್ತಾ ಇದೆ ಶಾರ್ಟ್ ಆಗಿ ಹೇಳೋದಾದ್ರೆ?
ತುಂಬ ಖುಷಿಯಾಗಿದೆ. ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಜನರ ಪ್ರೀತಿ ಪಡ್ಕೊಳ್ತೀನಿ ಅಂತ. ನಿರೀಕ್ಷೆಗೂ ಮೀರಿದ ಪ್ರೀತಿ ಜನರಿಂದ ಸಿಗ್ತಿದೆ, ಖುಷಿ ಇದೆ.
ಸೊ ಈಗ ಬಿಗ್ ಬಾಸ್ ಮನೆ ಅಂತ ಹೇಳಿ ಬಂದ್ರೆ ಆ, ಒಂದಷ್ಟು ಹೀಗೂ ಆಗಿದ್ಯಾ ಒಂದು ಕಲ್ಪನೆ ಇರುತ್ತೆ. ಹೊರಗೆ ಬಂದ್ಮೇಲೆ ನಿಮ್ಗೆ ಏನಾರು ಆಶ್ಚರ್ಯ ಆಗಿದ್ದಿದ್ಯಾ, ನಾನು ಹಿಂಗಿತ್ತು ಹಿಂಗಾಗಿದ್ಯಾ ಅಂತ ಅನ್ಸಿದ್ದಿದ್ಯಾ? ಯಾವ್ದು ಯಾವ್ದು ಹಂಗ ಅನ್ಸ್ತು?
ತುಂಬ ಆಶ್ಚರ್ಯ ಆಗ್ತಿರೋದಂದ್ರೆ, ನಾನು ಒಳಗಡೆ ಇದ್ದಾಗ ಎಲ್ಲರೂ ಹೇಳೋರು, ಪ್ರತಿ ಬಾರಿ ಕಳಪೆ ಕೊಡ್ತಿದ್ರು, ಕಸದ ಬುಟ್ಟಿಗೆ ಹಾಕ್ತಿದ್ರು, ವೀಕ್ ಕಂಟೆಸ್ಟೆಂಟ್ ಅಂತ ಎಲ್ಲರೂ ಮನೆಯಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ನಾನು ನೆಕ್ಸ್ಟ್ ವಾರ ಹೋಗ್ತೀನಿ, ನೆಕ್ಸ್ಟ್ ವಾರ ಹೋಗ್ತೀನಿ ಅನ್ನೋ ಥರನೇ ಇದ್ದೆ ನಾನು. ಆದರೆ ಹೊರಗಡೆ ಬಂದ್ಮೇಲೆ ಜನ ಹೇಳ್ತಿರೋದು, ನೀವು ಟಾಪ್ ಫೈವ್ನಲ್ಲಿ ಇರಬೇಕಾಗಿತ್ತು, ನಾವು ನಿರೀಕ್ಷೆ ಮಾಡ್ತಿದ್ವಿ ಅಂತೆಲ್ಲ ಹೇಳ್ತಿರೋದು ನೋಡಿ ನನಗೆ ಆಶ್ಚರ್ಯ ಆಗ್ತಿದೆ. ಮನೆ ಒಳಗಡೆ ಎಲ್ಲ ನಿನ್ನ ವಾಯ್ಸ್ ಕಿರಿಕಿರಿ ಆಗುತ್ತೆ, ಕಿರ್ಚಾಡ್ ಮಾತಾಡಬೇಡ ಅಂತ ಹೇಳೋರು. ಆದರೆ ಹೊರಗಡೆ ಬಂದ್ಮೇಲೆ ಜನ ಇಲ್ಲ, ನಿಮ್ಮ ಮಾತು ಕೇಳೋಕ್ಕೆ ನಾವು ನೋಡ್ತಾ ಇದ್ವಿ ಅಂತೆಲ್ಲ ಕೇಳೋದು ನೋಡಿದಾಗ ಆಶ್ಚರ್ಯ ಆಗ್ತಿತ್ತಾರೆ, ಒಳಗಡೆ ಹಾಗೆ ಅನ್ನಿಸ್ತಿತ್ತಲ್ಲ, ಹೀಗೂ ಇದೆಯಾ ಅಂತ ಸಹಜವಾಗಿ ಆಶ್ಚರ್ಯ ಆಗಿದೆ.
ಈಗ ಟ್ರೋಲ್ಗಳು ಜಾಸ್ತಿ ಟ್ರೋಲ್ ನೀವೇ ನೋಡಿರ್ತೀರಿ, ಯಾವ ರೀತಿ ಎಲ್ಲ ಟ್ರೋಲ್ ಮಾಡಿದ್ದಾರೆ ಅಂತ. ಏನ್ ಹೇಳ್ತೀರಿ ಟ್ರೋಲರ್ಸ್ಗೆ?
ನಾನು ಅದೇ ಪೂರ್ತಿ ನೋಡಿಲ್ಲ, ಅದರ ಒಂದಷ್ಟು ಟ್ರೋಲ್ಗಳನ್ನು ನೋಡಿದೆ. ಅಂದರೆ ನಾನು ನೆಗೆಟಿವೇ ಆಗಲಿ ಪಾಸಿಟಿವೇ ಆಗಲಿ ಟ್ರೋಲ್ ಮೀಮ್ಸ್ನ ಬಹಳ ಸಹಜವಾಗಿ ತಗೊಳ್ಳೋಳು ನನ್ನ ಜೀವನದಲ್ಲಿ. ಅವರ ಕ್ರಿಯೇಟಿವಿಟಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೇನೆ. ಯಾರೆಲ್ಲ ಟ್ರೋಲರ್ಸ್ ಇದ್ದೀರಿ, ಮೀಮ್ಸ್ ಮಾಡುವವರು ಇದ್ದೀರಿ, ನೀವು ಅದಕ್ಕೋಸ್ಕರ ಸಮಯ ಕೊಡ್ತಾ ಇದ್ದೀರಿ, ನಿಮ್ಮ ಕ್ರಿಯೇಟಿವಿಟಿ ಅದರಲ್ಲಿ ಹೊರಗಡೆ ಬರ್ತಾ ಇದೆ. ಸೊ ನಿಮ್ಮ ಪ್ರತಿಭೆಗೆ ನನ್ನ ಹ್ಯಾಟ್ಸ್ ಆಫ್.
ಈಗ ಚೈತ್ರ ಅವರು ಮನೇಲಿ ಹೇಳುವಂಥ ಮಾತು, ಬೆಳಗ್ಗೆ ಒಂದು ಡಿಸಿಷನ್ ತಗೋತಾರೆ, ಆಮೇಲೆ ಮಧ್ಯಾಹ್ನ ಒಂಥರ ಆಟ ಆಡ್ತಾರೆ, ಸಂಜೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅವ್ರು ಹಿಂಗೆ ಅಂತ ಹೇಳಿ ಅಂತ. ನಿಮಗೆ ಚೈತ್ರ ಪರ್ಸ್ನಲಿ ತುಂಬ ಮನಸ್ಸಿಗೆ ಇಷ್ಟ ಆಗಿದ್ದಂಥ ವ್ಯಕ್ತಿ ಯಾರು? ತುಂಬ ಜೆನ್ಯೂನ್ ಅನ್ಸಿದ್ ಯಾರು ಬಿಗ್ ಬಾಸ್ ಮನೆಯಲ್ಲಿ? ಆ್ಯಕ್ಚುಲಿ ಇವ್ರು ಆಟ ಆಡ್ತಿಲ್ಲ, ಹೀಗೆ ಇರೋದು ಇವರು ಅಂತ ಅನ್ಸಿದ್ ಯಾರು?
ಅಂದರೆ ಅಲ್ಲಿ ಎಲ್ಲರೂ ಆಟ ಆಡ್ತಾನೆ ಇರುವವರು, ಇಂಥವ್ರು ಆಟ ಆಡ್ತಿಲ್ಲ, ಆಡಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾರ ಮನಸ್ಸು ಒಳಗಡೆನೂ ನಾವು ಇಳಿದು ನೋಡೋದು ಬಹಳ ಕಷ್ಟ. ಅದೊಂದು ಪ್ರಾಮಾಣಿಕವಾಗಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅಂತ ತ್ರಿವಿಕ್ರಮಣ್ಣ ಪ್ರಯತ್ನ ಹಾಕ್ತಿದ್ದಾರೆ ಅಂತ ಅನ್ಸುತ್ತೆ.
ಅವರು ಅವರು ಯಾಕೆ ನಿಮಗೆ ಕನೆಕ್ಟ್ ಆದ್ರು ತ್ರಿವಿಕ್ರಮ್ ಅವರು ಅಷ್ಟೊಂದು?
ತುಂಬ ಮಾತಾಡ್ತಿದ್ವಿ. ಅಂದರೆ ನಾನು ಹೊರಗಡೆ, ನಾನು ನನ್ನ ಪರಿಚಯ ಒಳಗಡೆ ಯಾರ ಮ ಯಾರಿಗೂ ಇರಲಿಲ್ಲ. ಒಳಗಡೆ ಹೋಗಿರೋರು ಯಾರಿಗೂ ನಾನು ಯಾರು ಏನು ಎತ್ತ ಅಂತ ಗೊತ್ತಿರಲಿಲ್ಲ. ನನ್ನ ಬಗ್ಗೆ ಗೊತ್ತಿದ್ದಿದ್ದೇ ಒಂದು ಇಬ್ಬರು ಮೂರು ಜನರಿಗೆ, ತ್ರಿವಿಕ್ರಮಣ್ಣಂಗೆ ಮತ್ತು ಮಂಜಣ್ಣಂಗೆ, ಒಂದಿಬ್ಬರು ಮೂರು ಜನಕ್ಕೆ ಮಾತ್ರ ಗೊತ್ತಿತ್ತು. ಸೊ ವೈಯಕ್ತಿಕವಾಗಿ ನಾವು ತುಂಬ ಮಾತಾಡಿದ್ದೀವಿ ಮನೆಯಲ್ಲಿ. ಎಲ್ಲೋ ಒಂದು ಹಂಚ್ಕೊಳ್ಳೋ ವಿಚಾರದಲ್ಲಿ ಒಂದು ನಂಬಿಕಸ್ಥ ವ್ಯಕ್ತಿ ಅಂತ ಭಾಳ ಸಲ ನನಗನ್ಸಿತ್ತೆ. ವೈಯಕ್ತಿಕ ಜೀವನದ ಬಗ್ಗೆ ಇರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದೆ ತ್ರಿವಿಕ್ರಮಣ್ಣ. ನನ್ನ ಜೊತೆಗೆ ಅವ್ರು ಹಂಚ್ಕೊಂಡಿದ್ದಿದ್ದೆ, ನಾನು ಅವ್ರ ಜೊತೆ ಹಂಚ್ಕೊಂಡಿದ್ದಿದ್ದೆ. ಹಾಗಾಗಿ ನನಗೆ ಬಹಳ ಜಾಸ್ತಿ ಬಾಂಡಿಂಗ್ ಅವ್ರ ಜೊತೆ.
ನಿಮ್ಮ ತಂಗಿ ಅಮ್ಮ ಅಮ್ಮ ಬಂದಂಥ ಸಂದರ್ಭಗಳೆಲ್ಲ ತುಂಬ ಇಮೋಷ್ನಲಿ ಕನೆಕ್ಟ್ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಒಂದು ಹಳ್ಳಿಯಿಂದ ಬಂದು ಇಷ್ಟೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಅದೊಂದು ಸುಲಭದ ಮಾತಲ್ಲ. ಸೊ ಏನು ಹೇಳ್ತೀರಿ ಇವತ್ತಿಗೆ ಪೇರೆಂಟ್ಸಿಗೆ, ತಂಗಿಗೆ, ನಿಮ್ಮ ಮನೆಯವರಿಗೆ? ಯಾಕಂದರೆ ಸಾಕಷ್ಟು ಆರೋಪಗಳನ್ನು ಕೂಡ ನೀವು ಹೊತ್ತಿದ್ರಿ, ಅದನ್ನು ಸಾ ಅದರ ಬ ವಿರುದ್ಧ ಹೋರಾಡಿದ್ರಿ. ಒಂದು ಹೆಣ್ಮಗಳಾಗಿ ಅದನ್ನು ಫೇಸ್ ಮಾಡೋದು ಅಷ್ಟು ಈಸಿ ಅಲ್ಲ. ಏನು ಹೇಳ್ತೀರಿ ಇವತ್ತಿಗೆ?
ಒಂದು ಸಾರ್ಥಕ ಕ್ಷಣ ಅಂತ ಅನ್ಸುತ್ತೆ. ಬದುಕಿನಲ್ಲಿ ಸಾವಿರ ಏಟುಗಳು ಬೀಳಲಿ, ಸೋಲುಗಳು ಬರಲಿ, ಎಲ್ಲದರಿಂದ ಆಚೆಗೆ ನಮ್ಮ ಜೊತೆಗೆ ನಿಂತ ನಮ್ಮ ಕುಟುಂಬವನ್ನ, ಕುಟುಂಬಕ್ಕೆ ಖುಷಿ ಕೊಡೋದು ನಮಗೆ ಸಾರ್ಥಕ ಕೊಡುತ್ತೆ. ಸೊ ಕುಟುಂಬದವರಿಗೂ ಇದು ನಮಗೆ ಸಾರ್ಥಕ ಅಂತ ಅನ್ಸೋವಂಥದ್ದೊಂದು ಕ್ಷಣ ನಮ್ಮ ಬದುಕಿನಲ್ಲಿ ಬಂದಾಗ ಅದಕ್ಕಿಂತ ಖುಷಿಯ ಸಂಗತಿ ಮತ್ತೊಂದಿಲ್ಲ ಅನ್ಸುತ್ತೆ. ಅದಕ್ಕೆ ನಾನು ಬಿಗ್ ಬಾಸ್ ಮನೆಗೆ, ಬಿಗ್ ಬಾಸ್ ತಂಡಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಚೈತ್ರ ಅವ್ರು ಈಗ ಬಿಗ್ ಬಾಸ್ ಮನೆಗೆ ಹೋದ ಹೋ ಹೋದ್ರು ಅಂದರೆ ಎಷ್ಟು ರೆಮ್ಯುನರೇಷನ್ ಇರ್ಬೋದು, ಎಷ್ಟು ಪೇಮೆಂಟ್ ಕೊಡ್ತಾರೆ, ಏನಪ್ಪ ಕತೆ, ಇದೇ ಒಂದು ಎಲ್ಲರ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಏನು ಅದ್ರ ಬಗ್ಗೆ ಏನು ಹೇಳ್ತೀರಿ? ಸ್ಯಾಟಿಸ್ಫೈಡಾ, ಖುಷಿ ಆಯ್ತಾ, ಅದಕ್ಕಿಂತ ಪ್ರೀತಿ ಕೊ ಜನರ ಪ್ರೀತಿ ಎಷ್ಟು ಇಂಪಾರ್ಟೆಂಟ್ ಆಯಿತು ಹೇಳಿ.
ಅಂದರೆ ಎಲ್ಲರೂ ಹೇಳ್ತಾ ಇದ್ದಾರೆ ಲಕ್ಷ, ಅಷ್ಟು ಲಕ್ಷ ತಗೊಂಡಿದ್ದಾರೆ, ಇಷ್ಟು ಲಕ್ಷ ತಗೊಂಡಿದ್ದಾರೆ, ವಾರಕ್ಕೆ ಲಕ್ಷ ಬಂದಿದೆ ಅಂತೆಲ್ಲ ತುಂಬ ಮಾತಾಡ್ತಿದ್ದಾರೆ. ತುಂಬ ಜನ ನನ್ನ ಹತ್ರನೂ ಪ್ರಶ್ನೆ ಮಾಡಿದ್ರು, ಅಷ್ಟು ಲಕ್ಷ ಬಂತಂತೆ, ಇಷ್ಟು ಲಕ್ಷ ಬಂತಂತೆ ಅಂತ. ಖಂಡಿತವಾಗ್ಲೂ ಆ ಥರ ಇಲ್ಲ, ಏನೂ ಇಲ್ಲ. ನಾನು ನನಗೆ ಗೊತ್ತೇ ಇರಲಿಲ್ಲ ಬಿಗ್ ಬಾಸ್ಗೆ ಹೋಗೋಕೆ ಪೇಮೆಂಟ್ ಕೊಡ್ತಾರೆ, ಈ ಥರ ರಿಯಾಲಿಟಿ ಶೋಗಳು ಹೀಗೆ ಪೇಮೆಂಟ್ ಇದು ಇರುತ್ತೆ ಅನ್ನೋದೆಲ್ಲ ನನ್ನ ಕಲ್ಪನೆಯಲ್ಲೂ ಇರಲಿಲ್ಲ. ನಾನು ಅದ್ರ ಬಗ್ಗೆ ಯಾವತ್ತೂ ಚರ್ಚೆನೂ ಮಾಡಿಲ್ಲ. ಆದರೆ ಆ ಪೇಮೆಂಟಿಂದ ಆಚೆಗೆ ನನಗೆ ಜನ ಏನು ಕೊಟ್ಟಿದ್ದಾರಲ್ಲ, ಈ ವಿಶ್ವಾಸ ಗಳಿಸ್ಕೊಂಡಿರುವಂಥ ಪ್ರೀತಿ, ನಾನು ತಲುಪಿರುವ ವರ್ಗ, ಇದು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಆಗದೆ ಇರುವಂಥದ್ದು. ಅದ್ರ ಮುಂದೆ ಯಾವ ಪೇಮೆಂಟ್ ಬಗ್ಗೆನೂ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. ಇವತ್ತಿನ ತನಕ ಒಂದು ರೂಪಾಯಿ ತಗೊಂಡಿಲ್ಲ.
ಈಗ ಯಾಕೆ ವೀಕೆಂಡಲ್ಲಿ ರೆಡಿ ಆಗ್ತಿರ್ಲಿಲ್ಲ, ಬೇರೆ ದಿನ ರೆಡಿ ಆಗ್ತಾ ಇದ್ರು ಅನ್ನುವಂಥದ್ದು ಒಂದು ಪ್ರಶ್ನೆ. ಯಾಕೆ ಚೈತ್ರ ಸ್ಟ್ರಾಟಜಿನ ಅದೂ? ಯಾಕಂದರೆ ರಜತ್ ಅವರು ನೀವೇನು ಮಾಡಿದ್ರು ಕಂಟೆಂಟ್ ಅಂತ ಹೇಳ್ತಿದ್ರು, ಏನು ಹೇಳ್ತೀರಿ?
ರಜತ್ ಅವ್ರಿಗೆ ಯಾವಾಗಲೂ ನನ್ನಲ್ಲಿ ನೆಗೆಟಿವೇ ಕಾಣಿಸೋದು. ಯಾವಾಗಲೂ ಏನು ಮಾಡಿದ್ರು ನಾನು ಸಹಜವಾಗಿ ಮಾಡಿದ್ರು ಅದು ಕಂಟೆಂಟು ಅಂತಲೇ ಅವ್ರು ಯೋಚನೆ ಮಾಡ್ತಿದ್ರು. ಆದರೆ ಹಾಗೇನಿಲ್ಲ. ವೀಕೆಂಡಲ್ಲಿ ಸುರು ಸುರುಗ್ ವೀಕೆಂಡಲ್ಲಿ ಸುದೀಪ್ ಸರ್ ಹತ್ರ ತುಂಬ ಬೈಸ್ಕೊಳ್ತಿದ್ದೆ. ಸೊ ಅಪ್ಸೆಟ್ ಆಗ್ತಿದ್ದೆ ಒಂದು. ಮತ್ತು ನನಗೆ ಮೇಕಪ್ಪು ಡ್ರೆಸ್ಸು ನನಗೆ ಆಸಕ್ತಿ ಇಲ್ಲದೆ ಇರೋ ವಿಷಯ.
ಯಾ ಬೇರೆಯವ್ರ ಥರ ನಾನು ದಿನಕ್ಕೊಂದು ಹತ್ತು ಬಟ್ಟೆ ಬದಲಾಯಿಸಲ್ಲ. ನನ್ಗೆ ಅದ್ರಲ್ಲಿ ಆಸಕ್ತಿ ಇಲ್ಲ ಮೇಕಪ್ಗಳಲ್ಲೆಲ್ಲ. ಒಂದು ಅದು. ಮತ್ತು ಅಲ್ಲಿ ಮೂರಿಂದ ನಾಲ್ಕು ಅವರ್ ಕಂಟಿನ್ಯೂ ಶೂಟಿಂಗ್ ನಡೀತಿತ್ತು. ಸುದೀಪ್ ಸರ್ ಕಂಟಿನ್ಯೂ ಮೂರಿಂದ ನಾಲ್ಕು ಅವರು ನಿಂತ್ಕೊಂಡು ಶೂಟಿಂಗ್ ಮಾಡ್ತಾಯಿದ್ರು. ಹೀಗೆಲ್ಲ ಇರುವಾಗ ಬೇರೆಯವರೆಲ್ಲ ಸ್ವಲ್ಪ ಅದೇ ಇಂಡಸ್ಟ್ರಿಯವರಾಗಿರೋದ್ರಿಂದ ಅವ್ರಿಗೆ ಐಡಿಯಾ ಇದೆ, ಅವ್ರು ಸ್ವಲ್ಪ ಟಚಪ್ ಎಲ್ಲ ಮಾಡ್ಕೊಳ್ತಿದ್ರು. ನಂಗೆ ಅದ್ರಲ್ಲಿ ಆಸಕ್ತಿ ಇಲ್ಲದೆ ಇರೋ ಕಾರಣಕ್ಕೆ ಎಲ್ಲೋ ಊಟ ಮಾಡ್ತಿದ್ದೆ, ತಿಂಡಿ ತಿಂತಿದ್ದೆ, ಮುಖ ತೊಳ್ಕೊಳ್ತಿದ್ದೆ, ಹಾಗೆ ಬಂದು ಕೂತ್ಕೊಳ್ತಿದ್ದೆ ಒಂದ್ಸಲ ಮೇಕಪ್ ಮಾಡಿದ್ರೆ. ಅದ್ರ ಬಗ್ಗೆ ತುಂಬ ಗಮನ ಹರಿಸ್ತಿರ್ಲಿಲ್ಲ ಅಷ್ಟೇ.